ಕ್ಯಾಬಿನೆಟ್ ಮಿನಿಸ್ಟರ್ ಮುಂದೆ, ಒಬ್ಬ ಉನ್ನತ ಶಿಕ್ಷಣ ಸಚಿವರ ಮುಂದೆ ನೀವು ಬಳಸ್ತಾ ಇರುವಂತಹ ಪದ ಏನಿದೆ, ಇದು ಸರಿನಾ? ತಾವೇ ಆಲೋಚನೆ ಮಾಡಿ ಸರ್. ಏನ್ ನೋಡಿ ಸರ್ ಇಷ್ಟೊಂದು ಇದು ಈತನಿಗೆ? ನಿಮ್ದೇನು ನೋಡಿದಿರಾ, ನಿಮ್ ದುಡ್ಡು ನಿಮ್ ಇದು ಏನು ನೋಡಿದಿರ, ನಿಮ್ಮನ್ನ ಜನಪ್ರತಿನಿಧಿಯಾಗಿ ಇಲ್ಲಿ ಆಯ್ಕೆ ಮಾಡಿದ್ರಲ್ಲ, ಆ ಜನಕ್ಕೆ ಕೊಡುವಂತ ಉತ್ತರ ಇದೇನಾ ತಾವು?
ಸರ್, ಸುಮ್ ಸುಮ್ಮನೆ ಇಬ್ರು.
ಇದ್ರೆ ಈ ಸಮಾಜದ ಮೇಲೆ, ಈ ವ್ಯವಸ್ಥೆ ಮೇಲೆ ನಿಮ್ಗೆ ಗೌರವ ಇದ್ರೆ, ಸುಪ್ರೀಂ ಕೋರ್ಟ್ ನೀಡಿರುವಂತಹ ಏನು ಆದೇಶ ಇದೆ ಅದಕ್ಕೆ ಬದ್ಧರಾಗಿ. ನಿಮ್ಗೇನಾದ್ರೂ ಸಾಮಾಜಿಕವಾಗಿ ಜವಾಬ್ದಾರಿ ಇದ್ರೆ ಸುಪ್ರೀಂ ಕೋರ್ಟ್ ನೀಡಿರುವಂತಹ ಆದೇಶಕ್ಕೆ ತಾವು ಬದ್ಧರಾಗಿ. ಯಾಕೆ ನೀವು ಸ್ಟೇ ತಗೊಂಡಿದ್ದೀರಿ? ಯಾಕೆ ಇಂಟ್ರೀಮ್ ಆರ್ಡರ್ ತಗೊಂಡಿದ್ದೀರಿ? ನನ್ನ ಮೇಲೆ ಇರುವಂತ ಫೋರ್ ಟ್ವೆಂಟಿ ಕೇಸ್ ಇದೆ ಅಣ್ಣ. ಅಣ್ಣ, ಈ ಫೋರ್ ಟ್ವೆಂಟಿ ಕೇಸ್ ನೀನ್ ಏನಾದ್ರು ಸ್ವಲ್ಪ ವಿತ್ಡ್ರಾ ಮಾಡ್ಕೋಣ ಸ್ಟೇನ, ನೋಡೋಣ ನೀನ್ ತಾಕತ್ತು. ಈ ಫೋರ್ ಟ್ವೆಂಟಿ ಕೇಸ್ ಏನಿದೆ ಇದ್ರ ಮೇಲೆ ಸ್ಟೇ ತಗೊಂಡಿದ್ದೀರಲ್ಲ, ಇದನ್ನ ವಿತ್ಡ್ರಾ ಮಾಡ್ಕೊಳ್ಳಿ ನಿಮ್ ಇಂಟ್ರೀಮ್ ಆರ್ಡರ್ನ. ಆವಾಗ ಒಪ್ಕೊಂತೀನಿ ನಿಮ್ ತಾಕತ್ತನ್ನ ನಾನು. ಅಂತವ್ರನ್ನ ನೀವು ಯೂಸ್ ಮಾಡಿದಿರಲ್ಲ ಈ word, this is not fair for your part of work Mister Manjunath.
Sir, ಈ ಅನಿಲ್ ಅವ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್? ಅವರು ಮಾತಾಡಿದ್ದಾರೆ.
Anil ಅಣ್ಣ ಅವರು ನಮ್ಗೆ ತುಂಬಾ ಒಳ್ಳೆ ಸ್ನೇಹಿತರು ಸರ್. ಅವ್ರದ್ದು ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ತಗೊಂತೀನಿ ಸರ್. ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಇದೆ, ಒಂದು ಲೋಡ್ ಇದೆ. ಎಷ್ಟು?
ಟ್ಯಾಕ್ಟ್ರಿನ ಟಿಪ್ಪರ?
ವಿತೌಟ್ ಎವಿಡೆನ್ಸ್ ನಾನೇನು ಬಂದು ಮುಂದೆ ಮಾತಾಡಲ್ಲ. ವಿತೌಟ್ ಎವಿಡೆನ್ಸ್, ವಿತೌಟ್ ಪೇಪರ್ ನಿಮ್ಮ ಮುಂದೆ ನಾನೇನು ಬಂದು ಮಾತನಾಡ್ಲಿಕ್ಕೆ ಹೋಗಲ್ಲ.
ಟ್ಯಾಕ್ಟ್ರಿನ ಟಿಪ್ಪರ ಕೇಳು. ಒಂದು ಲೋಡ್ ಐತಲ್ಲ, ಟ್ಯಾಕ್ಟ್ರಿನ ಟಿಪ್ಪರ ಕೇಳಯ್ಯ, ಕೇಳಯ್ಯ.
ನನಗಿದು ಗೊತ್ತಿದೆ, ನಾಳೆಯಿಂದ ಸಾಧ್ಯವಾದ ಇನ್ನೊಂದು ಎರಡು ಮೂರು ಕೇಸ್ ನನ್ನ ಮೇಲೆ ಹಾಕ್ಸ್ತಾರೆ. ನನ್ಗೇನು ಇವತ್ತು ನಮ್ಮ ಮನೆಯಲ್ಲಿ ಬರ್ಬೇಕಾದ್ರೆ ನಮ್ಮ ಫ್ಯಾಮಿಲಿಯವ್ರು ಹೇಳ್ತಾ ಇದ್ರು, ಯಾಕೆ ಬೇಕ್ರಿ, ನಮ್ಗೆ ಸುಸ್ತಾಗ್ಬಿಟ್ಟಿದೀವ್ರಿ, ಬೇಡ ನೀವೆಲ್ಲ ಬಿಟ್ಬಿಡ್ರಿ, ಆರಾಮಾಗಿ ಎಲ್ಲೋ ಇದು ಹೋಗೋಣ, ಬದುಕೊಳ್ಳೋಣ, ಸ್ವಲ್ಪ ಹೊಲ ಗಿಲ ಇದೆ ಮಾಡ್ಕೊಂಡಿರೋಣ ಆರಾಮಾಗಿ. ಬಟ್ ಎಸ್ಕೇಪು, ಕಮ್ಯುನಿಕೇಶನ್ ಗ್ಯಾಪ್ ಕೊಡೋದು ನನ್ನ ಪಾರ್ಟ್ ಅಲ್ಲ. I am ready to challenge. ಹನ್ನೆರಡನೇ ತಾರೀಕಿಗೆ ತೀರ್ಪಿದೆ. ಹನ್ನೆರಡನೇ ತಾರೀಕು ಆದ್ಮೇಲೆ ಮತ್ತೆ ನಿಮ್ ಮುಂದೆ ಬರ್ತೀನಿ. ಮಂಜಣ್ಣ ಅವ್ರದ್ದು ಹನ್ನೆರಡನೇ ತಾರೀಕು ತೀರ್ಪಿದೆ.
ಸಹಾಯ ಮಾಡ್ತಾನೆ, ಅದರಲ್ಲಿ ಎರಡನೇ ಮಾತು ನಂದೇನು ಅಬ್ಲಿಗೇಷನ್ ಇಲ್ಲ. ಆದರೆ being a responsible person of this society and government, you are part and parcel of the government. You should aware each and every word of your using words. Correct ಅಲ್ವಾ? ಕಿತ್ತೋಗ್ತದೆ ಅಂದ್ರೆ ಸರ್, ನೀವು ನೀವು ನಂಬ್ತೀರೋ ಇಲ್ಲೋ, ಆತನ ಮೇಲೆ ನನ್ನ ಮೇಲೆ ಮಾತಾಡೋದಕ್ಕೆ ನಮ್ಗೆ ಅಷ್ಟು ಬೇಸರ ಆಗ್ಲಿಲ್ಲ, ಏನೋ ಬಿಡು ಮಾತಾಡಿದಾನೆ ಅಂತ ಅನ್ಕೊಂಡು. ಆದ್ರೆ ನಿನ್ನೆ ಪ್ರಿನ್ಸಿಪಾಲ್ ಯೂಸ್ ಮಾಡಿದಾರಲ್ಲ ಸರ್, ಈ ವರ್ಡ್ ಪ್ರಿನ್ಸಿಪಾಲ್ ಈ ಯೂಸ್ ಮಾಡಿರುವಂತ ಈ ವರ್ಡ್ ಇದೆಯಲ್ಲ, ಇದು ಕ್ಷಮೆಗೆ ಅರ್ಹನೇ ಅಲ್ಲ ಸರ್. ಏನ್ ತಪ್ಪು ಕೇಳಿದ್ರು ಅವರು? ಆ ಪ್ರಿನ್ಸಿಪಾಲ್ ಅಂದ್ರೆ ಏನ್ ತಪ್ಪು ಕೇಳಿದ್ರು ಸರ್ ನಿಮ್ಮನ್ನ? ವಾಶ್ರೂಮ್ಸ್ ಅಲ್ಲಿ ಮಕ್ಕಳಿಗೆ ನೀರಿಲ್ಲ, ನಾಲ್ಕು ಸಾವಿರ ಜನ ಸ್ಟೂಡೆಂಟ್ಸ್ ಇರುವಂತಹ ಕಾಲೇಜ್ ಸರ್ ಅದು. ಅದಕ್ಕೆ ನೀವು ನಿಮ್ಮ ನಿಮ್ಮ ಲೆವೆಲ್ ಇಳಿದು ಅವ್ರು ಮಾತಾಡಕ್ಕಾಗುತ್ತಾ? ಒಬ್ಬ ಎಜುಕೇಟೆಡ್, ಆತನ ಡಿಗ್ರಿಗಳು ಎಷ್ಟು ಗೊತ್ತಾ ಗಂಗಾಧರ್ ಅವ್ರದ್ದು ನೋಡಿ, ಆತನ ಪಾಠ ಒಂದ್ಸಲ ಕೇಳಿ ಗೊತ್ತಾಗುತ್ತೆ. ನಂಗೆ ಲೆಕ್ಚರರ್ ಅವರು ಪಿ ಯು ಸಿಯಲ್ಲಿ ಬಂಕ್ ಹೊಡಿತಾ ಇದ್ದ ಸ್ಟೂಡೆಂಟ್ಸ್ ಎಲ್ಲ ಆತನ ಕ್ಲಾಸ್ ಅಂದ್ರೆ ಓಡೋಗ್ತಾ ಇದ್ರು ಕ್ಲಾಸ್ಗೆ, ಅಷ್ಟು ಇಂಟ್ರೆಸ್ಟಿಂಗ್ ಪರ್ಸನ್ ಅಂತ.